ನಿಮ್ಗಳಿಗೆಲ್ಲ ಎಜುಕೇಷನ್ ಅನ್ನೋದು ಬರೀ ಬಿಸ್ನೆಸ್, ಆದರೆ ನನಗೆ it's my dignity, my prestige, my future, moreover ನನ್ನ ಈಗೋ. ನನ್ನ ಆರ್ಗನೈಸೇಷನಲ್ಲಿ ಒಂದೇ ಒಂದು ಲೂಪ್ ಹೋಲ್ಸ್ ಇಲ್ಲ. ಇವೆಲ್ಲ ನನ್ನನ್ನು ನನ್ನ ಆರ್ಗನೈಸೇಷನ್ನ ಎಷ್ಟೆಲ್ಲ ಕೆಳಗೆ ತಳ್ತೀರೋ ಅಲ್ಲಿಂದ ಒಂದು ಕೈ ಜಾಸ್ತಿನೇ ಮೇಲೆ ಎತ್ತಿರ್ತೀನಿ. Just like a sun, do not dare to touch the sun, ಸುಟ್ಟೋಗ್ಬಿಡ್ತೀರ. ನಿಮ್ಗಳಿಗೆಲ್ಲ assure ಮಾಡ್ತೀನಿ, ಈ ಇಯರ್ ಕೂಡ ನಮ್ಮ ಆರ್ಗನೈಸೇಷನ್ನೇ best organisation of the year ಅನ್ನೋ ಅವಾರ್ಡ್ ತೊಗೊಳತ್ತೆ. ನನಗೆ ನಿಮ್ಗಳಾಗೆ ಅವ್ರಿವ್ರ ಕೈ ಕಾಲು ಹಿಡಿಯೋದು, ಲಾಬಿ ಮಾಡೋದು ಇದೆಲ್ಲ ಗೊತ್ತಿಲ್ಲ. ನನ್ನ ಪ್ರೋಟೋಕಾಲ್ಸ್, ನನ್ನ ಪಾಲಿಸಿ ನನ್ನ ಆರ್ಗನೈಸೇಷನ್ಗೆ ಅವಾರ್ಡ್ ತರಿಸುತ್ತೆ. ಆ್ಯಂಡ್ ಒನ್ ಲಾಸ್ಟ್ ವರ್ಡ್, ಜನ ನನ್ನ ನೋಡಿ ಉರ್ಕೋತಾರೆ ಅಂದರೆ ಅದು ಕೂಡ ನನ್ನ ಸಕ್ಸಸ್ಸೇ ಅಲ್ವಾ? ಎಲ್ಲಿ ನಿಮ್ಮ ಆಟ ಮುಗಿಯುತ್ತೋ ಅಲ್ಲಿಂದ ನನ್ನ ಆಟ ಶುರು ಆಗುತ್ತೆ. ಹ್ಞೂ.